ತುಳಸಿ ಗಿಡದ ಬಳಿ ಈ 3 ಗಿಡಗಳನ್ನು ನೆಟ್ಟರೆ ಅದೃಷ್ಟ ಹೆಗಲೇರುತ್ತೆ. ಹಿಂದೂ ಪುರಾಣಗಳ ಪ್ರಕಾರ ಲಕ್ಷ್ಮೀದೇವಿಯು ತುಳಸಿಯಲ್ಲಿ ನೆಲೆಸಿದ್ದಾಳೆ. ಈ ಕಾರಣದಿಂದ ತುಳಸಿ ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವೆಂದು ಹೇಳಲಾಗಿದೆ. ಲಕ್ಷ್ಮೀನಾರಾಯಣ ಆಶೀರ್ವಾದವನ್ನು ತರುವ ತುಳಸಿ ಗಿಡದ ಬಳಿ ಈ 3 ಗಿಡಗಳನ್ನು ನೆಟ್ಟರೆ ನೀವು ಸುಖ, ಶಾಂತಿ, ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತೀರಿ. ಆ 3 ಗಿಡಗಳು ಯಾವುವು? ಮನೆಯಲ್ಲಿ ತುಳಸಿ ಗಿಡವಿದ್ದರೆ ಅದನ್ನು ತುಂಬಾನೇ ನಾಜೂಕಾಗಿ ಆರೈಕೆ ಮಾಡಬೇಕು. ಯಾಕೆ ಎಂದರೆ ತುಳಸಿ ಗಿಡವು ಆ ಮನೆಯ ಪ್ರಗತಿ, ಸಮಸ್ಯೆಗಳ ಸೂಚಕವಾಗಿದೆ. ಮನೆಯಲ್ಲಿ ಸಮಸ್ಯೆಗಳು ಎದುರಾಗುತ್ತಿದ್ದರೆ ತುಳಸಿ ಗಿಡವು ಒಣಗಲು ಪ್ರಾರಂಭವಾಗುತ್ತದೆ. ನಕಾರಾತ್ಮಕ ಶಕ್ತಿಗಳ ಪ್ರಭಾವವಿದ್ದರೂ ತುಳಸಿ ಕೂಡ ಒಣಗಲು ಪ್ರಾರಂಭವಾಗುತ್ತದೆ. ಇನ್ನು ಸಾಮಾನ್ಯ ದೃಷ್ಟಿಕೋನದಿಂದ ನೋಡುವುದಾದರೆ ನಾವು ಕಡಿಮೆ ಅಥವಾ ಹೆಚ್ಚು ನೀರನ್ನು ಹಾಕಿದಾಗಲೂ ತುಳಸಿ ಒಣಗಲು ಪ್ರಾರಂಭವಾಗುತ್ತದೆ. ಇನ್ನು ಭಾನುವಾರ ಮತ್ತು ಏಕಾದಶಿಯಂತಹ ದಿನಗಳಲ್ಲಿ ತುಳಸಿಗೆ ನೀರನ್ನು ಅರ್ಪಿಸಬಾರದು ಎಂದು ಹೇಳಲಾಗುತ್ತದೆ. ಇದನ್ನು ಹೊರತುಪಡಿಸಿ ತುಳಸಿ ಗಿಡದ ಬಳಿ ನೀವು ಶಿವಲಿಂಗವನ್ನು ಅಥವಾ ಗಣೇಶನ ವಿಗ್ರಹವನ್ನು ಕೂಡ ಇಡಲು ಹೋಗದಿರಿ. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಯಾವಾಗಲೂ ಹಸಿರಾಗಬೇಕೆಂದು, ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಸದಾ ಇರಬೇಕೆಂದು ನೀವು ಬಯಸಿದ್ದರೆ ಅದರ ಬಳಿ ಈ 3 ಗಿಡಗಳಲ್ಲಿ ಒಂದನ್ನು ನೆಡಿ. ಚಂಪಾ ಗಿಡ ನೆಡಿ. ಚಂಪಾ ಹೂವನ್ನು ಚೆನ್ನಾಗಿ ದೇವರ ಪೂಜೆಯಲ್ಲಿ ಬಳಸಲಾಗುತ್ತದೆ ಹಾಗೂ ದೇವಾಲಯದ ಸ್ಥಳವನ್ನು ಅಥವಾ ಆವರಣವನ್ನು ಹಾಗೂ ಆಶ್ರಮದ ಪರಿಸರವನ್ನು ಶುದ್ಧೀಕರಿಸಲು ಚಂಪಾ ಗಿಡವನ್ನು ಬಳಸಲಾಗುತ್ತದೆ. ತುಳಸಿ ಗಿಡದ ಬಳಿ ಚಂಪಾ ಗಿಡ ನೆಟ್ಟರೆ ಅಥವಾ ಚಂಪಾ ಗಿಡದ ಬಳಿ ತುಳಸಿ ಗಿಡವನ್ನು ನೆಟ್ಟರೆ ಅದು ಹೆಚ್ಚು ಸುರಕ್ಷಿತವಾಗಿರುತ್ತದೆ ಎನ್ನುವ ನಂಬಿಕೆ ಇದೆ. ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಚಂಪಾ ಗಿಡದ ಬಳಿ ತುಳಸಿ ಗಿಡವನ್ನು ನೆಟ್ಟರೆ ಅದನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಶಮಿ ಗಿಡ. ಶಮಿ ಗಿಡದ ಬಳಿ ಚಂಪಾ ಗಿಡವನ್ನು ಹೊರತುಪಡಿಸಿ ಶಮಿ ಗಿಡವನ್ನು ನೆಡಬಹುದು. ತುಳಸಿ ಗಿಡದ ಬಳಿ ಶಮಿ ಗಿಡವನ್ನು ನೆಡುವುದರಿಂದ ಅದು ನಿಮಗೆ ದುಪ್ಪಟ್ಟು ಲಾಭವನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ತುಳಸಿಯೊಂದಿಗೆ ಶಮಿಯನ್ನು ಪೂಜಿಸುವುದರಿಂದ ಶನಿ ದೋಷವು ದೂರವಾಗುತ್ತದೆ. ನಿಮ್ಮ ಮೇಲಿನ ಶನಿ ಕೋಪವು ಶಾಂತವಾಗುತ್ತದೆ. ಏಕೆಂದರೆ ಈ ಗಿಡವನ್ನು ಭಗವಾನ್ ಶನಿಯ ಭೌತಿಕ ರೂಪವೆಂದು ಪರಿಗಣಿಸಲಾಗಿದೆ. ಬಾಳೆ ಗಿಡ ನೆಡಿ. ಯಾರ ಮನೆಯ ಅಂಗಳದಲ್ಲಿ ಬಾಳೆ ಗಿಡವನ್ನು ನೆಟ್ಟಿರುತ್ತಾರೋ ಅಲ್ಲಿ ವಿಷ್ಣು ತಾಯಿ ಲಕ್ಷ್ಮಿ ನೆಲೆಸಿರುತ್ತಾಳೆ ಎಂಬುದು ಅರ್ಥ ಮಾಡಿಕೊಳ್ಳಿ ಎಂದು ಹೇಳಲಾಗುತ್ತದೆ. ತುಳಸಿ ಬಳಿ ಬಾಳೆ ಗಿಡವನ್ನು ನೆಟ್ಟರೆ ತುಳಸಿ ಗಿಡವನ್ನು ಸುರಕ್ಷಿತವಲ್ಲದೆ ಅದರ ಶಕ್ತಿಯಿಂದ ಚೆನ್ನಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಈ ಪ್ರಯೋಗದಿಂದ ಮನೆಯಲ್ಲಿ ಹಣದ ಸಮಸ್ಯೆಗಳು ದೂರವಾಗಿ ಸುಖ ಮತ್ತು ಶಾಂತಿ ನೆಲೆಸುತ್ತದೆ ಎನ್ನುವ ನಂಬಿಕೆ ಇದೆ. ತುಳಸಿ ಎಲೆಯ ಮಹತ್ವ. ತುಳಸಿ ಎಲೆಯು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದದ್ದು. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಅಥವಾ ನೀರನ್ನು ಅರ್ಪಿಸುವಾಗ ಅದರಲ್ಲಿ ತುಳಸಿ ಎಲೆಯನ್ನು ಇಡುವುದು ಅವಶ್ಯಕ.
ತುಳಸಿ ಎಲೆಗಳೊಂದಿಗೆ ದೇವರಿಗೆ ಅರ್ಪಿಸಿದ ಆಹಾರವನ್ನು ದೇವರು ತಕ್ಷಣವೇ ಸ್ವೀಕರಿಸುತ್ತಾನೆ. ತಾಮ್ರ ಅಥವಾ ತುಳಸಿ ಎರಡಕ್ಕೂ ನೀರನ್ನು ಶುದ್ಧೀಕರಿಸುವ ಸಾಮರ್ಥ್ಯವಿದೆ. ಕಲುಷಿತ ನೀರಿಗೆ ಕೆಲವು ತಾಜಾ ತುಳಸಿ ಎಲೆಗಳನ್ನು ಸೇರಿಸುವ ಮೂಲಕ ನೀರನ್ನು ಶುದ್ಧೀಕರಿಸಲಾಗುತ್ತದೆ. ತುಳಸಿ ಗಿಡದ ಬಳಿ ಈ ಮೇಲಿನ 3 ಗಿಡಗಳನ್ನು ನೆಡುವುದರಿಂದ ತುಳಸಿ ಗಿಡ ಚೆನ್ನಾಗಿ ಬೆಳೆಯುವುದು ಮಾತ್ರವಲ್ಲ, ಅದು ನಿಮ್ಮ ಮನೆಗೆ ಸುಖ.